ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಬಂಧುಗಳೇ, ಇತ್ತೀಚೆಗೆ ಸಾಕಷ್ಟು ಚರ್ಚೆಗೆ ಗ್ರಾಸವಾದಂಥ ವಿಚಾರ ಅಂದ್ರೆ ಕೆಲ ಕಿಡಿಗೇಡಿಗಳು, ರಾಕ್ಷಸಿ ಮನಸ್ಥಿತಿಯನ್ನು ಉಳ್ಳಂತ ನೀಚರು, ಹೆಣ್ಣು ಮಕ್ಕಳ ಜೊತೆಗೆ ಬೆಳೆಯದಂತಹ ಆ ರಾಕ್ಷಸರು Ashwini Puneeth Rajkumar ಅವರ ಕುರಿತಾಗಿ ಕೆಟ್ಟದಾಗಿ ಪೋಸ್ಟ್ ಅನ್ನು ಹಾಕಿದ್ರು. ಬರೀ ಕೆಟ್ಟದಾಗಿ ಅಲ್ಲ, ಅತ್ಯಂತ ಕೆಟ್ಟದಾಗಿ ನಿಂದಿಸಿ ಪೋಸ್ಟ್ ಅನ್ನು ಹಾಕಿದ್ರು. ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಸಾರ್ವಜನಿಕವಾಗಿ ತೀವ್ರ ಆಕ್ರೋಶವೂ ಕೂಡ ವ್ಯಕ್ತವಾಗ್ತಿದೆ. ಈಗಾಗಲೇ ಪೊಲೀಸರಿಗೆ ದೂರನ್ನು ಕೂಡ ನೀಡಲಾಗಿದೆ. ಕಾನೂನು ಕ್ರಮಕ್ಕೆ ಸಂಬಂಧಪಟ್ಟ ಹಾಗೆಯೂ ಕೂಡ ಒಂದಷ್ಟು ಬೆಳವಣಿಗೆ ಆಗ್ತಾ ಇದೆ. ಯಾಕೆ ಈ ಪರಿಯಾದಂಥ ಆಕ್ರೋಶ ಅಂದ್ರೆ, ಒಂದು ಸಹಜವಾಗಿ Puneeth Rajkumar ಅವರ ಮೇಲೆ ಇರುವಂತಹ ಅಭಿಮಾನ, ಅವ್ರನ್ನ ಕಳೆದುಕೊಂಡು ಆ ನೋವು ಸಂಕಟದಿಂದ Ashwini Puneeth Rajkumar ಇನ್ನೂ ಕೂಡ ಹೊರಗಡೆ ಬಂದಿಲ್ಲ. ಅಷ್ಟರೊಳಗಾಗಿ ಅಭಿಮಾನಿಗಳು ಎನ್ನುವಂಥ ಹೆಸರಿನಲ್ಲಿ ಅವರ ನಿಂದಿಸ್ತೀರಲ್ಲ, ನೀವೆಂತಹ ನೀಚರು ಎನ್ನುವಂಥ ಕಾರಣಕ್ಕಾಗಿ. ಮತ್ತೊಂದು ಪ್ರಮುಖ ಕಾರಣ ಅಂದ್ರೆ, ಈ ಆಕ್ರೋಶಕ್ಕೆ Ashwini Puneeth Rajkumar ಅವರು ನೆಪ ಮಾತ್ರ. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ಅದೆಷ್ಟೋ ಗಂಡನನ್ನ ಕಳೆದುಕೊಂಡಂತ ಹೆಣ್ಮಕ್ಳು ಪ್ರತಿದಿನ ಅನುಭವಿಸುವಂತಹ ಸಂಕಟ, ನೋವು, ಯಾತನೆ, ಅದರಲ್ಲೂ ಕೂಡ ವಿಶೇಷವಾಗಿ ಗ್ರಾಮೀಣ ಪ್ರದೇಶದಲ್ಲಿ ಗಂಡನನ್ನ ಕಳೆದುಕೊಂಡಂತ ಆ ಹೆಣ್ಣನ್ನ ಆ ಕಾರ್ಯಕ್ರಮಕ್ಕೆ ಕರಿಬೇಡಿ, ಇಲ್ಲಿ ಕರಿಬೇಡಿ, ಅವ್ರನ್ನ ಕರೆದ್ರೆ ಅಪಶಕುನ, ಅವ್ರನ್ನ ಕರೆದ್ರೆ ಒಳ್ಳೇದಾಗೋದಿಲ್ಲ, ಹಾಗೆ ಹೀಗೆ ಎನ್ನುವಂತಹ ನಿಂದನೆಯನ್ನ ಪ್ರತಿದಿನ ಒಂದಷ್ಟು ಹೆಣ್ಣು ಮಕ್ಕಳು ಫೇಸ್ ಮಾಡ್ತಾನೆ ಇರ್ತಾರೆ. ಆ ಸಂಕಟದಿಂದ ಇನ್ನೂ ಕೂಡ ಅವರಿಗೆ ಹೊರಗಡೆ ಬರೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ನನ್ನ ಒಂದು ಮನವಿ ಏನಪ್ಪಾ ಅಂದ್ರೆ, ಈ Ashwini Puneeth Rajkumar ಅವರ ಆ ನಿಂದನೆಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಚರ್ಚೆ ಆಗ್ತಿದೆಯಲ್ಲ, ಇನ್ನಾದರೂ ಕೂಡ ಜನ ಜಾಗೃತಗೊಳ್ಳಬೇಕು. ಕೇವಲ Ashwini Puneeth Rajkumar ಮಾತ್ರ ಅಲ್ಲ, ಈ ರೀತಿಯಾಗಿ ಸಾವಿರ ಸಾವಿರ ಹೆಣ್ಣು ಮಕ್ಕಳು ಸಂಕಟವನ್ನ ಅನುಭವಿಸ್ತಿರ್ತಾರೆ. ಅದನ್ನು ಅವ್ರಿಗೆ ತಡ್ಕೊಳ್ಳೋಕೆ ಸಾಧ್ಯ ಆಗೋದಿಲ್ಲ. ಇದನ್ನ ಇನ್ನಾದರೂ ಕೂಡ ನಮ್ಮ ಸಮಾಜ ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಅದೆಲ್ಲವನ್ನು ಕೂಡ ಸ್ವಲ್ಪ ಬದಿಗಿಡೋಣ. ಸದ್ಯ Ashwini Puneeth Rajkumar ಅವರ ಆ ಪೋಸ್ಟ್ಗೆ ಸಂಬಂಧಪಟ್ಟ ಹಾಗೆ ಏನೆಲ್ಲ ಬೆಳವಣಿಗೆ ಆಗ್ತಿದೆ ಅಂತ ಗಮನಿಸ್ತಾ ಹೋಗೋಣ. ಮೊದಲು ಆ ಪೋಸ್ಟ್ ಅನ್ನು ಹಾಕದಂಥವರ ವಿಕೃತ ಮನಸ್ಥಿತಿ ಹೇಗಿದೆ ಅನ್ನೋದು ಗಮನಿಸಿ. ಹೇಗೆಲ್ಲ ಅಭಿಮಾನಿಗಳ ನಡುವೆ ಬೆಂಕಿ ಹಚ್ಚುವಂತ ಕೆಲಸವನ್ನ ಮಾಡ್ತಾರೆ ಅಂತ. ಮೊದಲಿಗೆ ಗಜಪಡೆ ಎನ್ನುವಂತ ಆ ಪೇಜ್ ಇಂದ ಅಂಥದ್ದೊಂದು ಪೋಸ್ಟ್ ಅನ್ನ ಹಾಕಲಾಗುತ್ತೆ. ಯಾವಾಗ ವೈರಲ್ ಆಯಿತೋ, ತೀವ್ರ ಆಕ್ರೋಶ ವ್ಯಕ್ತವಾಗೋದಕ್ಕೆ ಶುರುವಾಯಿತೋ, ತಕ್ಷಣವೇ ಆ ಪೇಜಿನ ಹೆಸರನ್ನ ಸುದೀಪ್ ಅಭಿಮಾನಿಗಳು ಅಂತ ಬದಲಿಸಲಾಗತ್ತೆ. ಸುದೀಪ್ ಅವರ ಫೋಟೋವನ್ನ ಡಿಪಿಗೆ ಹಾಕಲಾಗತ್ತೆ. ಮೊದಲು Darshan ಅಭಿಮಾನಿಗಳು ಹಾಗೆ Puneeth Rajkumar ಅವರ ಅಭಿಮಾನಿಗಳ ನಡುವೆ ಬೆಂಕಿ ಹಚ್ಚುವಂತ ಕೆಲಸ. ಅದಾದ ಬಳಿಕ ಸುದೀಪ್ ಅಭಿಮಾನಿಗಳು ಹಾಗೆ Puneeth Rajkumar ಅವರ ಅಭಿಮಾನಿಗಳ ನಡುವೆ ಬೆಂಕಿ ಹಚ್ಚಿ ಎಲ್ಲೋ ಕುತ್ಕೊಂಡು ಮಜಾ ತೆಗೆದುಕೊಳ್ಳುವಂತ ಕೆಲಸ. ಮತ್ತೊಂದು ಹೆಣ್ಣು ಮಕ್ಕಳನ್ನ ಆ ರೀತಿಯಾಗಿ ಕೀಳಾಗಿ ನಿಂದಿಸಿ ಒಂದು ರೀತಿ ವಿಕೃತವಾದಂಥ ಆನಂದವನ್ನ ಆ ವಿಕೃತ ಮನಸ್ಥಿತಿಯವರು ಅನುಭವಿಸ್ತಾ ಹೋಗ್ತಾರೆ. ಅದು ಅಷ್ಟಕ್ಕೆ ನಿಲ್ಲಿಲ್ಲ. ಅದಾದ ಬಳಿಕ ಆದಂಥ ಬೆಳವಣಿಗೆ ಏನಪ್ಪಾ ಅಂದ್ರೆ, ನಟ Darshan ಅವರ ತಾಯಿ ಮತ್ತು ಪತ್ನಿಯನ್ನ ನಿಂದಿಸುವಂತ ಒಂದಷ್ಟು ಪೋಸ್ಟ್ಗಳು ಬರುತ್ತೆ. ನೋಡಿ, ಈ ಕಡೆ ಈ Puneeth Rajkumar ಅವರ ಅಭಿಮಾನಿಗಳು Darshan ಅವರ ಅಭಿಮಾನಿಗಳನ್ನು ನಿಂದಿಸ್ತಾ ಇದ್ರು. ನೀವೆಂತಹ ಕೆಟ್ಟ ಮನಸ್ಥಿತಿಯವರು, ನೀವೆಂತಹ ಕೀಳು ಮನಸ್ಥಿತಿಯವರು, ಈ ರೀತಿಯಾಗಿ ಇಂಥದ್ದೊಂದು ಪೋಸ್ಟ್ ಅನ್ನು ಹಾಕಿದ್ರಲ್ಲ ಅಂತ. ಅದಾದ ಬಳಿಕ Puneeth Rajkumar ಅವರ ಅಭಿಮಾನಿಗಳು ಅಂತ ಹೇಳಿಕೊಳ್ಳುವಂತಹ ಒಂದಷ್ಟು ನೀಚರು Darshan ಅವರ ತಾಯಿ ಮತ್ತೆ ಅವರ ಪತ್ನಿಗೂ ಕೂಡ ಹೆಚ್ಚು ಕಡಿಮೆ ಅದೇ ರೀತಿಯಾದಂಥ ಪದವನ್ನ ಬಳಸಿದ್ದಾರೆ. ಅವರು ನೀಚರಂದ ಮೇಲೆ ಇವರೂ ಕೂಡ ನೀಚರೇ. ನನ್ನ ಪ್ರಕಾರ ಇವ್ರು ಯಾರು ಕೂಡ ಅಭಿಮಾನಿಗಳು ಆಗೋದಿಕ್ಕೆ ಲಾಯಕ್ ಅಲ್ವೇ ಅಲ್ಲ. ಅಭಿಮಾನಿಗಳು ಯಾರು ಕೂಡ ಇಂತಹ ವಿಕೃತವಾದಂಥ ಅತ್ಯಂತ ನೀಚವಾದಂಥ ಕೆಲಸವನ್ನ ಮಾಡೋದಿಲ್ಲ. ಎಲ್ಲರೂ ಹೆಣ್ಣು ಮಕ್ಕಳೇ. Ashwini Puneeth Rajkumar ಅವರು ಕೂಡ ಓರ್ವ ಮಹಿಳೆ. ಇತ್ತ ನಟ Darshan ಅವರ ತಾಯಿಯಾಗಿರ್ಲಿ, ಅವರ ಪತ್ನಿಯಾಗಿರ್ಲಿ, ಅವರು ಕೂಡ ಹೆಣ್ಣು ಮಕ್ಕಳೇ. ಆದರೆ ಈ ನೀಚರಿಗೆ ಅದು ಯಾವುದೂ ಕೂಡ ಇಲ್ಲ. ಹೆಣ್ಣುಮಕ್ಕಳ ಜೊತೆ ಬೆಳೆದಿರ್ತಾರೋ ಇಲ್ವೋ ಗೊತ್ತಿಲ್ಲ, ಹೆಣ್ಣಿನಿಂದ ಜನ್ಮ ಪಡ್ಕೊಂಡಿರ್ತಾರೋ ಇಲ್ವೋ ಗೊತ್ತಿಲ್ಲ, ಅತ್ಯಂತ ಕೆಟ್ಟದಾಗಿ ಮನಸ್ಸಿಗೆ ಬಂದ ಹಾಗೆ ನಿಂದಿಸುವಂಥ ಕೆಲಸವನ್ನ ಮಾಡೋದು. ಇನ್ನು ಅದಾದ ಬಳಿಕ ನಟ Darshan ಅವರ ಗಮನಕ್ಕೂ ಕೂಡ ಈ ವಿಚಾರ ಬಂದಿದೆಯಂತೆ. ಅವರು ಕೂಡ ಬೇಸರವನ್ನ ಹೊರಹಾಕಿದ್ದಾರೆ. ಇನ್ನೊಂದು ಕಡೆಯಿಂದ Ashwini Puneeth Rajkumar ಅವರು ಕೂಡ ಇದಕ್ಕೆ ಸೈಲೆಂಟ್ ಆಗಿ ಉತ್ತರವನ್ನ ಕೊಟ್ಟಿದ್ದಾರೆ. ಪತ್ರಿಕಾಗೋಷ್ಠಿಯೊಂದರಲ್ಲಿ ಈ ರೀತಿ ನೆಗೆಟಿವ್ ವಿಚಾರಗಳನ್ನು ಹೇಗೆ ಸ್ವೀಕರಿಸ್ತೀರಿ ಅಂತ ಕೇಳಿದ್ರು. ಸ್ವಲ್ಪ ಕಷ್ಟ ಆಗುತ್ತೆ, ಆದ್ರೆ ಏನ್ ಮಾಡೋದು, ಲೈಫ್ ಅಂದಮೇಲೆ ಇದೆಲ್ಲವನ್ನು ಕೂಡ ನಾವು ರಿಸೀವ್ ಮಾಡಲೇಬೇಕು, ಮುಂದಕ್ಕೆ ಹೋಗಲೇಬೇಕು ಎನ್ನುವಂಥ ಕೂಲ್ ಆದಂಥ ಪ್ರತಿಕ್ರಿಯೆಯನ್ನ ಕೊಟ್ಟರು. ಇದರ ಬೆನ್ನಲ್ಲೇ ಈ ವಿಚಾರ ಎಷ್ಟರ ಮಟ್ಟಿಗೆ ಚರ್ಚೆಗೆ ಗ್ರಾಸವಾಗಿದೆ ಅಂದ್ರೆ, ಸಿಎಂ Siddaramaiah ಅವರು ಕೂಡ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಟ್ವಿಟರ್ ಮೂಲಕ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. Ashwini Puneeth Rajkumar ಅವರ ಬೆನ್ನಿಗೆ ನಿಂತಿದ್ದಾರೆ. ಸುದೀರ್ಘವಾದಂಥ ಪೋಸ್ಟ್ ಅನ್ನು ಹಾಕಿದ್ದಾರೆ, ಅದನ್ನು ಹೇಳ್ತೀನಿ ಕೇಳಿ. ಹೆಣ್ಣಿಗೆ ಸ್ವಾತಂತ್ರ್ಯವನ್ನು ನಿರಾಕರಿಸಿ ಗುಲಾಮಳನ್ನಾಗಿ ಮಾಡಿ ಮನೆಯೊಳಗೆ ಕೂರಿಸಿದ ಮನುವಾದದ ಸಂಕೋಲೆಯನ್ನ ಮಹಿಳೆಯರೇ ಕಿತ್ತು ಹಾಕಿ ಸ್ವತಂತ್ರರಾಗ್ತಿದ್ದಾರೆ. ಸಂವಿಧಾನದತ್ತ ಸ್ವಾತಂತ್ರ್ಯದೊಂದಿಗೆ ಪುರುಷರಿಗೆ ಸರಿಸಮನಾಗಿ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಮುನ್ನಡೆಯುತ್ತಿದ್ದಾರೆ. ಪತಿಯನ್ನು ಕಳೆದುಕೊಂಡು ಹೆಣ್ಣು ಮಕ್ಕಳು ಕೂಡ ವೈಯಕ್ತಿಕ ಬದುಕಿನ ನೋವುಗಳನ್ನು ನುಂಗ್ಕೊಂಡು ಸಾಮಾಜಿಕ ಮತ್ತು ಔದ್ಯಮಿಕ ಕ್ಷೇತ್ರಗಳಲ್ಲಿ ತಮ್ಮನ್ನ ತೊಡಗಿಸಿಕೊಂಡು ಮಾದರಿಯಾಗ್ತಿದ್ದಾರೆ. ಈ ಸಾಮಾಜಿಕ ಬದಲಾವಣೆಯಲ್ಲಿ ಬುದ್ಧ, ಬಸವ, ಅಂಬೇಡ್ಕರ್, ಗಾಂಧೀಜಿಯವರಂತಹ ಮಹನೀಯರ ಸಮಾಜ ಸುಧಾರಣೆಯ ಕೊಡುಗೆಯೂ ಇದೆ. ಹೀಗಿದ್ರೂ ಇತಿಹಾಸದ ಚಕ್ರವನ್ನ ಹಿಂದಕ್ಕೆ ಎಳೆದೊಯ್ಯುವ ಪ್ರಯತ್ನವನ್ನ ಕೆಲವು ಕಿಡಿಗೇಡಿಗಳು ನಡೆಸ್ತಾ ಇದ್ದಾರೆ. ಇತ್ತೀಚೆಗೆ ಕೆಲವು ಗೊಡ್ಡು ಸಂಪ್ರದಾಯವಾದಿಗಳು ಪತಿಯನ್ನ ಕಳೆದುಕೊಂಡ ಹೆಣ್ಮಕ್ಳನ್ನ ಸಾರ್ವಜನಿಕವಾಗಿ ಅಪಮಾನಿಸಿ ತಮ್ಮ ವಿಕೃತಿಯನ್ನ ಮೆರೆತಿರುವುದು ಖಂಡನೀಯ. ಇದು ಸಂವಿಧಾನವನ್ನ ತಿರಸ್ಕರಿಸಿ ಮನುವಾದವನ್ನ ಪುರಸ್ಕರಿಸಬೇಕು ಅಂತ ಕೆಲವು ಸಮಾಜ ವಿರೋಧಿ ಶಕ್ತಿಗಳು ಹಾಕ್ತಿರುವ ಕೂಗಿನ ಫಲ. ಹೆಣ್ಣು ಮಕ್ಕಳ ತುಚ್ಛೀಕರಣವನ್ನ ನಮ್ಮ ಸರ್ಕಾರ ಖಂಡಿತ ಸಹಿಸುವುದಿಲ್ಲ. ಇದಕ್ಕೆ ಕಾರಣಕರ್ತರಾದಂಥ ಕಿಡಿಗೇಡಿಗಳ ವಿರುದ್ಧ ಕಠಿಣ ಕ್ರಮ ತೆಗೆದುಕೊಳ್ಳಲಾಗುವುದು ಅಂತ ಪೋಸ್ಟ್ ಅನ್ನು ಹಾಕಿದ್ದಾರೆ. ಈ ಮೂಲಕ Ashwini Puneeth Rajkumar ಅವರ ಬೆನ್ನಿಗೆ ನಿಂತಿದ್ದಾರೆ. ಕೇವಲ ಭರವಸೆಯನ್ನ ಕೊಟ್ಟರೆ ಸಾಲದು, ಆ ಕಿಡಿಗೇಡಿಗಳ ವಿರುದ್ಧ ಸರಿಯಾದ ರೀತಿಯಲ್ಲಿ ಕ್ರಮವನ್ನು ತೆಗೆದುಕೊಳ್ಳಬೇಕಾಗತ್ತೆ. ಸೋಷಿಯಲ್ ಮೀಡಿಯಾ ಅಂದ್ರೆ ತಮ್ಮ ತೇವಲುಗಳನ್ನ, ತಮ್ಮ ಮನಸ್ಸಿನಲ್ಲಿರುವಂತಹ ಕೀಳು ಆ ಮನಸ್ಥಿತಿಯನ್ನ ಹೊರಹಾಕೋದಿಕ್ಕೆ ಇರುವಂಥ ವೇದಿಕೆ ಅಲ್ಲ. ಅದನ್ನು ಸರಿಯಾದ ರೀತಿಯಲ್ಲಿ ಬಳಸ್ಕೊಳ್ಬೇಕು. ತಮ್ಮ ಮನಸ್ಸಲ್ಲಿ ಏನೋ ಒಂದು ರಾಕ್ಷಸ ಮನಸ್ಥಿತಿ ಇರುತ್ತೆ ಅಂತ ಹೇಳಿ ಅದನ್ನ ಮನಸ್ಸಿಗೆ ಬಂದ ಹಾಗೆ ಸೋಷಿಯಲ್ ಮೀಡಿಯಾದಲ್ಲಿ ತೋಡ್ಕೊಳ್ಳೋದಲ್ಲ. ಆದರೆ ಕೆಲ ಕಿಡಿಗೇಡಿಗಳು ಅಭಿಮಾನಿಗಳ ಹೆಸರಿನಲ್ಲಿ ಇಂಥದೊಂದು ಕೃತ್ಯವನ್ನ ಎಸಗೋದನ್ನ ಮುಂದುವರಿಸ್ತಾ ಇದ್ದಾರೆ. ಎಂಥ ನೀಚರು ನೋಡಿ. ಒಂದು ಕಡೆಯಿಂದ Ashwini Puneeth Rajkumar ನಿಂದಿಸಿದ್ರು, ಅದಲ್ಲಿ ನಿಂತು ಅಂತ ಎಲ್ಲರೂ ಅಂದ್ಕೊಳ್ತಾ ಇದ್ರು. ಯಾಕಂದ್ರೆ ಸಾರ್ವಜನಿಕ ಆಕ್ರೋಶ ವ್ಯಕ್ತವಾಗ್ತಿರುವ ಕಾರಣಕ್ಕಾಗಿ ಅದು ನಿಲ್ಲುವ ಹಾಗೆ ಕಾಣಿಸ್ತಾ ಇಲ್ಲ. ಅದಾದ ಬಳಿಕ Darshan ಅವರ ತಾಯಿ ಮತ್ತೆ ಅವರ ಪತ್ನಿ ಅವರನ್ನು ಕೂಡ ಎಳೆದು ತರುವಂತಹ ಕೆಲಸ. ಅದು ಯಾವುದೇ ತಪ್ಪು ಮಾಡದಂತಹ ಆ ನಟರು ಇದೀಗ ಇಂತಹ ಸಂಕಟವನ್ನ, ನೋವನ್ನ ಅನುಭವಿಸಬೇಕಾಗಿದೆ. ಇವ್ರು ಯಾರು ನಿಜವಾದಂಥ ಅಭಿಮಾನಿಗಳು ಅಲ್ವೇ ಅಲ್ಲ.
Darshan ಅವರ ಹೆಸರಿನಲ್ಲಿ Puneeth Rajkumar ಅವರ ಪತ್ನಿಯನ್ನ ನಿಂದಿಸಿದ್ರೆ Darshan ಅವರಿಗೆ ಕೆಟ್ಟ ಹೆಸರು ಬರುತ್ತೆ ಅನ್ನೋದು ಅವ್ರಿಗೆ ಬಹಳ ಚೆನ್ನಾಗಿ ಗೊತ್ತಿದೆ. ಆದರೂ ಕೂಡ ಇಂಥದ್ದೊಂದು ಪೋಸ್ಟನ್ನು ಹಾಕ್ತಾರಂದ್ರೆ ಅವ್ರು ಯಾರು ಕೂಡ Darshan ಅವರ ಒಳ್ಳೆಯದಾಗ್ಲಿ ಅನ್ನುವಂಥ ಬಯಕೆಯನ್ನು ಹೊಂದಿಲ್ಲ, ಅವ್ರಿಗೆ ಕೆಟ್ಟದಾಗ್ಲಿ ಎನ್ನುವಂಥ ಮನಸ್ಥಿತಿಯನ್ನು ಹೊಂದಿದ್ದಾರೆ. ಇನ್ನು ಸುದೀಪ್ ಅವರ ಅಭಿಮಾನಿಗಳ ಹೆಸರಲ್ಲಿ ಇಂಥ ಕೆಲಸವನ್ನ ಮಾಡಿದ್ರು ಅಂದ್ರೆ ಅವರು ಕೂಡ ಅಂಥದ್ದೇ ಮನಸ್ಥಿತಿಯನ್ನು ಹೊಂದಿರ್ತಾರೆ. ಇನ್ನು Puneeth Rajkumar ಅವರ ಹೆಸರಿನಲ್ಲಿ ಅಥವಾ ಅವರ ಅಭಿಮಾನಿಗಳು ಅಂತ ಹೆಸರನ್ನ ಇಟ್ಕೊಂಡು Darshan ಅವರ ತಾಯಿ ಮತ್ತೆ ಅವರ ಪತ್ನಿಯನ್ನ ನಿಂದಿಸ್ತಾರೆ ಅಂದ್ರೆ ಅವರು ಕೂಡ ಅಂತಹ ಮನಸ್ಥಿತಿಯನ್ನು ಉಳ್ಳಂಥವರೇ. ಅಂದ್ರೆ Puneeth Rajkumar ಅವರಿಗೆ ಒಳ್ಳೆ ಹೆಸರು ಇರಲಿ ಅಂತ ಬಯಸುವಂಥವರಲ್ಲ, ಅವರ ಹೆಸರು ಹಾಳಾಗ್ಲಿ ಎನ್ನುವ ರೀತಿಯಲ್ಲಿ ಬಯಸುವಂಥ ಒಂದಷ್ಟು ಕಿಡಿಗೇಡಿಗಳು. ಇನ್ನು ಅಭಿಮಾನಿಗಳು ಇದರಿಂದಾಗಿ ಇನ್ನಷ್ಟು ರೊಚ್ಚಿಗೆದ್ದು ಆ ನಟರ ವಿರುದ್ಧ ದೂಷಣೆ, ಅವರವ್ರ ನಡುವೆ ಪರಸ್ಪರ ಮಾತಿನ ವಾಗ್ದಾಳಿ ಅಂಥದ್ದೆಲ್ಲವನ್ನು ಕೂಡ ನಿಲ್ಲಿಸಬೇಕು. ಯಾಕಂದ್ರೆ ಇದು ಯಾರು ನಿಜವಾದಂಥ ಅಭಿಮಾನಿಗಳು ಮಾಡುವಂಥ ಕೆಲಸ ಅಲ್ಲ. ಎಲ್ಲೋ ಕುತ್ಕೊಂಡು ಒಂದಷ್ಟು ಕಿಡಿಗೇಡಿಗಳು ಇಂತಹ ಕೃತ್ಯವನ್ನ ಎಸಗಿ ಮಜಾ ತಗೊಳ್ತಾ ಇರ್ತಾರೆ. ಅವರನ್ನು ಸಿಂಪಲ್ ಆಗಿ ಇಂಥದ್ದೊಂದು ಪೋಸ್ಟನ್ನು ಹಾಕಿಬಿಡ್ತಾರೆ. ಆದರೆ ಅದು ಎಷ್ಟರ ಮಟ್ಟಿಗೆ ಮಾನಸಿಕವಾಗಿ ಹಿಂಸೆ ಕೊಡುತ್ತೆ, ಏನು ಕತೆ, ಅದು ಯಾವುದರ ಅಂದಾಜು ಕೂಡ ಅವರಿಗಿರೋದಿಲ್ಲ. ಅವರಿಗೇನು ಆ ಕ್ಷಣಕ್ಕೊಂದು ಮಜಾ ಸಿಗಬೇಕು, ಆ ಕ್ಷಣಕ್ಕೊಂದು ಅವರ ಕೀಳು ಮನಸ್ಥಿತಿಯನ್ನು ಹೊರ ಹಾಕಿಬಿಡಬೇಕು. ಇಂಥವ್ರು ನಿಜವಾಗ್ಲೂ ಸಮಾಜಕ್ಕೆ ಆತಂಕಕಾರಿ. ಈ ಮನಸ್ಸಿನಲ್ಲಿ ಇಂಥ ಕೆಟ್ಟ ಮನಸ್ಥಿತಿ ಇರುತ್ತಲ್ಲ, ಅಂಥವರೇ ಸಮಾಜದಲ್ಲಿ ಬಹುದೊಡ್ಡ ಕ್ರಿಮಿನಲ್ಗಳಾಗೋದು. ಎಂತಹ ಕೆಟ್ಟ ಕೆಲಸಕ್ಕೂ ಕೂಡ ಅಂಥವರು ಹೇಸೋದಿಲ್ಲ ಅಥವಾ ಹಿಂದೆ ಮುಂದೆ ನೋಡೋದಿಲ್ಲ. ಒಟ್ಟಾರೆಯಾಗಿ ಇಂತಹ ಒಂದಷ್ಟು ಕಿಡಿಗೇಡಿಗಳನ್ನ ಸದೆ ಬಡಿಯುವಂಥ ಕೆಲಸ ಆಗಲೇಬೇಕು. ಇಲ್ಲ ಅಂತಾದ್ರೆ ಇಂತಹ ಕೀಳು ಅಭಿರುಚಿಯನ್ನ ಮುಂದುವರಿಸ್ತಾನೆ ಹೋಗ್ತಾರೆ. ಒಂದು ಅರ್ಥ ಆಗೋದಿಲ್ಲ, ಇವರು ಹೆಣ್ಣಿನಿಂದ ಜನ್ಮ ಪಡೆದಿಲ್ವಾ? ಅಕ್ಕ, ತಂಗಿ, ಅಜ್ಜಿ, ದೊಡ್ಡಮ್ಮ, ಚಿಕ್ಕಮ್ಮ ಇವ್ರು ಯಾರ ಜೊತೆಗೂ ಬೆಳೆದಿಲ್ವಾ? ಇದ್ಯಾವುದು ಕೂಡ ಗೊತ್ತಾಗೋದಿಲ್ಲ. ಬಂಧುಗಳೇ, ನಿಮ್ಗೆ ಅನಿಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.